ಅನಾಹುತಗಳ ಬಗ್ಗೆ ಎಸ್ ಕೃಷ್ಣ ಅವರು ಕಂದಾಯ ಸಚಿವರು ಮಾತನಾಡಿದ್ದಾರೆ. ಬೇರೆ ಸದಸ್ಯರುಗಳು ಕೂಡ ಎರಡೆರಡು ನಿಮಿಷ ಮಾತಾಡಬೇಕು ಅಂತ ಇದ್ದಾರೆ. ಅವ್ರು ಹೇಳಿ, ಅದು ಮುಗಿದ ತಕ್ಷಣ ಇವ್ರದ್ದು ತಗೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ. ಅವ್ರದ್ದು ಅವ್ರದ್ದು ಕೂಡ ಇಂಪಾರ್ಟೆಂಟ್ ಇದೆ, ಅದನ್ನು ತಗೋಬೇಕು. ಏ ಇದೆಯಪ್ಪ, ಇದೇ ಇದೆ, ಅಜೆಂಡಾದಲ್ಲಿ ಇದೆ, ಅಜೆಂಡಾದಲ್ಲಿ ಇದೆ,
ಇದೆ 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 ಅಲ್ಲ
ಅಜೆಂಡಾದಲ್ಲಿ ಇದೆ. ಈಗ ಪ್ರಾರಂಭ ಮಾಡಿದ್ದಾರೆ, ಪ್ರಾರಂಭ ಮಾಡಿ ಅವ್ರು ಉತ್ತರ, ಅವ್ರ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿಗಳೇ ನೀವು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದೀರಾ. ನಾಲ್ಕು ದಿನ ಆಗಿದೆ ಕೊಟ್ಟು, ಇದೇ ತರನ ಸದನ ನಡೆಸ್ತೀರಾ ನೀವು?
ಒಂದ್ ಎರಡ್ ಮೂರು ದಿನ ಮಾತಾಡ್ಲಿ, ಅದಾದ್ಮೇಲೆ ನಾನು ಒಂದ್ ಎರಡು ನಿಮಿಷ ಉತ್ತರ ಕೊಡ್ತೀನಿ, ಆಮೇಲೆ ಮುಕ್ತಾಯ ಆಗ್ತದೆ, ಆಮೇಲೆ ಮಾಡಿ.
ನೀವು ಮುಖ್ಯಮಂತ್ರಿಗಳಾಗಿ ಈ ತರ ಸದನ ನಡೆಸಿದ್ರೆ ಮಾನ ಮರ್ಯಾದೆ ಇರುತ್ತಾ? ಜನಗಳಿಗೆ ಏನ್ ಹೇಳ್ಬೇಕು ನಾವು?
ಈಗ
ಮಾನ ಮರ್ಯಾದೆ ಇರುತ್ತಾ ನಮ್ಗೆ?
ಅಲ್ಲ, ನೀವೇನ್ ಮಾಡಿದ್ರಿ ಮತ್ತ?
ನೀವು ಅವ್ರೇನ್ ಹೇಳ್ಬೇಕು ಜನರಿಗೆ?
ನಾಲ್ಕು ದಿನ ಆಯ್ತು, ನಾಲ್ಕು ದಿನ ಆಯ್ತು ನಂದು ಅಜೆಂಡಾ ಕೊಟ್ಟು, ಅವ್ರು ಕೊಟ್ಟಿರೋದು ಇದು ನಾಲ್ಕು ದಿನ ಆಯ್ತು ನನ್ನ ಅಜೆಂಡಾ ಹಿಂಗೆ ತೊಳ್ಕೊಂಡು ಚರ್ಚೆಗೆ ಬರಬಾರ್ದು ಅಂತ ಮಾಡಿದ್ರೆ ವಿರೋಧ ಪಕ್ಷನ ದಮನ ಮಾಡಕ್ಕೆ ಮಾಡ್ತಾ ಇದ್ದೀರಾ ನೀವು.
ನೀವು ಒಬ್ಬರೇ ಜನಗಳಿಂದ ಗೆದ್ದು ಬಂದಿರೋರು, ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ, ಅವರು ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ. ನೀವು ಒಬ್ಬರೇ ಗೆದ್ದು ಬಂದಿರೋದು, ಅವರು ಗೆದ್ದು ಬಂದಿದ್ದಾರೆ.
ವಿರೋಧ ಪಕ್ಷನ ಹಿಂಗೆ ನಡೆಸೋದು ನೀವು.
ಹೌದು, ನೀವು ನೀವು ನಡೆಸಿರೋದೆಲ್ಲ ನೋಡಿದ್ದೀವಿ ನಾವು.
ನಾವು ಹಿಂಗೆ ಮಾಡಿದ್ರೆ ಹೋಗಿ ಸ್ಪೀಕರ್ನೆಲ್ಲ ಗುತ್ತಾಕಿದ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ ನೀವು.
ನೀವೆಲ್ಲ ವಿರೋಧ ಪಕ್ಷದವರೆಲ್ಲ ನಡೆಸಿರೋದು ನೋಡಿದ್ದೀವಿ ನಾವು. ನಿಮ್ ಸರ್ಕಾರ ಏನ್ ನಡೆಸ್ತು ಅಂತ ಅನ್ನೋದೆಲ್ಲ ನೋಡಿದ್ದೀವಿ.
ನಾವ್ ಹಿಂಗೆ ಮಾಡ್ಬೇಕಾ? ಬಾಗಿಲು ಹೊಡೆದಾಕ್ಬೇಕಾ ನಾವು?
ಹೌದು, ನೀವ್ ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೆಸಕ್ಕಾಗಲ್ಲ, ನೀವ್ ಹೇಳ್ದ ಅಸೆಂಬ್ಲಿ ನಡೆಸಕ್ಕಾಗಲ್ಲ.
ನಾವು ನೀವ್ ಹೇಳ್ದಂಗೆ ಕೇಳಕ್ ನಾವು ಬಂದಿಲ್ಲ ಇಲ್ಲಿ.
ನೀವೇ ಅಜೆಂಡಾ ಪ್ರಕಾರ ಸ್ಪೀಕರ್ ಇದ್ದಾರೆ, ಅವ್ರು ನಡೆಸ್ಬೇಕು ಅಸೆಂಬ್ಲಿನ. ಸ್ಪೀಕರ್ ಇದ್ದಾರೆ, ನೀವು ನಡೆಸ್ಬೇಕು ಅಸೆಂಬ್ಲಿನ.
ಈಗ
ಅವ್ರು ವಿರೋಧ ಪಕ್ಷದವ್ರು ಹೇಳ್ದಾಗೆಲ್ಲ ನಡೆಸಕ್ಕಾಗಲ್ಲ.
ವಿಧಾನಸಭೆ ನಡ್ಸಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ. ಒಟ್ಟಲ್ಲಿ ಅವ್ರಿಗೆ ಚರ್ಚೆಗೆ ಅವಕಾಶ ಕೊಡಬಾರ್ದು.
ಏನೋ ಒಂದ್ ಐದ್ ನಿಮಿಷ ಐದ್ ನಿಮಿಷ ಹೆಚ್ಚು ಕಡಿಮೆ ಅವ್ರು ಏನಾಗ್ತದೆ ನಿಮ್ಗೆ ಐದ್ ನಿಮಿಷದಲ್ಲಿ?
ಸೋಮವಾರದಿಂದನೂ ಹಿಂಗೆ ಮಾಡ್ತಾ ಇದ್ದಾರೆ.
ಆ ನಿನ್ನೆ ಯಾಕೆ ಪ್ರಸ್ತಾಪ
ಇದನ್ನೇ
ಏ ಬಾಲ್ಬೇಡ,
ಮಾಡ್ಲಿಲ್ಲ?
ಈ ತರ ಮಾಡಿ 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 ಚರ್ಚೆಗಿಲ್ದಿದ್ದೆಲ್ಲ ತರೋದು, ಮುಂದಕ್ಕೆ ಹಾಕೋದು. ನಾಲ್ಕು ದಿನ ನಡೀತು. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ.
ನೀವು ಮಾಡ್ಬೇಡಿ ಅಂತ ಹೇಳಿದವ್ರು ಯಾರು? ನಾವು ಅಡ್ಡ ಬಂದಿದ್ವಾ? ನಾವು ಅಡ್ಡ ಬಂದಿದ್ವೇನ್ರಿ?
ಮಾಡೋಕೆಲ್ಲಿ ಬರೀ ದಂಗ ಚಿತ್ರ,
ಏ ಚರ್ಚೆಗೆ ಇಲ್ಲ.
ನಾವು ಅಡ್ಡ ಬಂದಿದ್ವಾ?
ದಂಗ ಚಿತ್ರ.
ಆಯ್ತು ಈಗ
ದಿನ ಸದನಕ್ಕೂ ಬರಲ್ಲ ಯಾರು.
ಗುಂಡು ಬಿದ್ದೋಗಿ ರೋಡೆಲ್ಲ ತಡ್ರಿ, ಅದು ಅನೌನ್ಸ್ ಮಾಡ್ಲಿ. ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಗೆ ಯಾಕೆ ಹೆದರ್ಕಿ?
ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು
ಏ ಮಾನ್ಯ ಅಧ್ಯಕ್ಷರೇ, ನಿಮಗೆ ಗೊತ್ತಿರ್ತೀರಿ, ನೀವೇನ್ ತೀರ್ಮಾನ ಮಾಡ್ತೀರಿ ಅದಕ್ಕೆ.
ನೋಡಿ, ಇದೆ, ದುಡ್ಡು ಅನೌನ್ಸ್ಮೆಂಟ್ ಮಾಡ್ಲಿ ತಡ್ರಿ. ವಕ್ಫ್ ಬಗ್ಗೆ ಯಾಕೆ ಹೆದರ್ತಾ ಇದ್ದೀರಿ ಮಾತಾಡ್ಲಿಕ್ಕೆ?
ಆಯ್ತು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಗಟ್ಟಿ
ಅಪೋಸಿಷನ್ ಬೇಕಿಲ್ಲ.
ಆಯ್ತು, ಈಗ ಒಂದ್ ಸೆಕೆಂಡ್
ಈ ತರ ಒಂದ್ ಸೈಡ್ ಆಗಿ ನಡೆಸೋದು
ಮಾನ್ಯ ಅಧ್ಯಕ್ಷರೇ,
ನೆಕ್ಸ್ಟ್ ಅವ್ರು ವಿರೋಧ ಪಕ್ಷಕ್ಕೆ ಬರ್ತಾರಲ್ಲ, ಇದಕ್ಕಿಂತ ವರ್ಷ ಫೇಸ್ ಮಾಡ್ತಾರ ಅವರು.
ಆಯ್ತು, ಈಗ ನಾನು ಸ್ವಲ್ಪ ಮಾತಾಡಿ ಕೇಳಿ ಈಗ.
ಇದಕ್ಕಿಂತ ವರ್ಸ್ಟ್ ಆಗ್ತೈತೆ ಅವ್ರಿಗೆ.
ಐದು ವರ್ಷ ಆದ್ಮೇಲೆ ನೋಡೋಣ, ಐದು ವರ್ಷ ಆದ್ಮೇಲೆ ನೋಡೋಣ ಏನಾಗುತ್ತೆ ಅಂತ.
ಅವಕಾಶ ಕೊಡಲ್ಲ.
ಅಷ್ಟೊತ್ತಿಗೆ ಮುಗಿದೇ ಹೋಗಿರ್ತಾ ಇತ್ತು.
ಅದಕ್ಕೆ ಪ್ರಜಾಪ್ರಭುತ್ವದ ರೀತಿಯಲ್ಲಿ ನೋಡಿ, ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ ಎಲ್ಲರಿಗೂ, ಕಳೆದ ಮೂವತ್ತು ವರ್ಷದಿಂದ ಯಾರು ರೂಲಿಂಗ್ ಪಾರ್ಟಿಯಲ್ಲಿ ಪರ್ಮನೆಂಟ್ ಆಗಿ ಕೂತಿಲ್ಲ.
ನೀವು ಬಾಯ್ಕಾಟ್ ಬರೀ ಇದು ಮಾಡ್ಕೊತ ಕೊಡ್ಲಿಕ್ಕಂತಿ.
ಆ ಇಲ್ಲೂ ಬಂದ್ ಪರ್ಮನೆಂಟ್ ನೀವು ಬಂದಾಗ ಇದೇ ಆಗ್ತೈತೆ. ಅದನ್ನ ಯೋಚನೆ ಮಾಡ್ಕೊಂಡು ನೀವು ಮಾಡಿ. ಹಾ.
ಅದಕ್ಕೆ ಮೂವತ್ತು ವರ್ಷದಿಂದ ಯಾರು ರಿಪೀಟ್ ಆಗಿಲ್ಲಲ್ಲ ಆಶೀರ್ವಾದ ಮಾಡಕ್ಕೆ.
ಆಯ್ತು.
ಜನ ಏನ್ ಆಶೀರ್ವಾದ ಮಾಡ್ತಾರೆ?
ನೀವು ರಿಪೀಟ್ ಆದ್ರ?
ಅದು ಈ ಸಲ ಆಗುತ್ತೆ.
ಈಗ ನಿಬಂಧ ನಿಮ್ಗೆ ಯಾವಾಗ ಆಶೀರ್ವಾದನೆ ಮಾಡಿಲ್ವಲ್ರಿ?
ನೀವು ರಿಪೀಟ್ ಆದ್ರ? ಹಾಗೆ ಇಲ್ಲ, ಮತ್ತೆ ಬಿಡಿ. ನೀವು ವಿರೋಧ ಪಕ್ಷ.
ನಿಮ್ಗೆ ಯಾವಾಗ ಆಶೀರ್ವಾದನೆ ಮಾಡಿಲ್ವಲ್ಲ?
ಹಾ
ಈಗ ಒಂದೇ ಒಂದೇ ಒಂದ್ ಸಬ್ಮಿಷನ್
ನೋಡಿ ಅಧ್ಯಕ್ಷರೇ, ನಾನು ನೀವು ಕೊಟ್ಟಿಲ್ಲ ಅಂದ್ರೆ ನಾವು ಸದನ ನಡೆಯಕ್ಕೆ ನಾವು ಅವ್ರು ಹೆಂಗ್ ಮಾಡಿದ್ರು ಹಂಗೆ ನಾವು ಶುರು ಮಾಡ್ತೀವಿ ಇವತ್ತು.
ಆಗಿಲ್ಲ ಆಗಿಲ್ಲ.
ಇಲ್ಲ, ಶುರು ಮಾಡ್ತೀವಿ, ಇಲ್ಲ ಅಂದ್ರೆ ಬೇರೆ ದಾರಿ ಇಲ್ಲ, ನಮಗೆ ಬೇರೆ ಆಪ್ಷನ್ ಇಲ್ಲ.
ಮಾಡ್ಲಿ, ನೋಡ್ಕೋತೇವೆ.
ನಾ- ನಾವು ನಾನು ಕೃಷ್ಣ ಬೈರೇಗೌಡರನ್ನು ಕೇಳಿದೆ, ದಯವಿಟ್ಟು
ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲಿ ಏನಾಯ್ತು ಕತಿ?
ಇಷ್ಟೊತ್ತಿಗೆ ಸಬ್ಜೆಕ್ಟೇ ಮುಗಿದೋಗಿರ್ತಾ ಇತ್ತು.
ದಯವಿಟ್ಟು ನಾನು
ಮುಗ್ದೋಗೋದು. ಅದಕ್ಕೆ ಮಾತಾಡೋ ಬಿಡ್ಬೇಕಿತ್ತು.
ಆಯ್ತು, ಈಗ ಒಂದ್ ಸೆಕೆಂಡ್.
ಆಯ್ತು, ನಿಮ್ಗೆ ಬರೀ ಗಲಾಟೆ
ಯಾವ ರೀತಿ ನಡ್ಕೊಳ್ತೀರಿ?
ಅವ್ರು ಹೇಳಿದ್ಕೆ ನಾನು ಒಪ್ಕೊಂಡೆ.
ಮಾಡೋದೇ ಬೇಕಾಗಿದೆ,
ಏನು
ಕೃಷ್ಣ ಬೈರೇಗೌಡರು
ನಿಮ್ಗೆ ಚರ್ಚೆ
ಆಗ್ಬೇಕಾಗಿದೆ ನಿಮ್ಗೆ?
ಹೇಳಿದ್ಕೆ ನಾನು
ಬೇಕಾಗಿಲ್ಲ.
ಮತ್ತು ಪ್ರತಿಪಕ್ಷ ನಾಯಕರು
ಒಪ್ಕೊಂಡೆ.
ಹೌದು, ರಾಜ್ಯದಲ್ಲಿ
ಬಹಳ ದಿನದಿಂದ ಕಾಯ್ತಾ ಇದ್ದಾರೆ.
ಅಶ್ವಥ್,
ರಾಜ್ಯದಲ್ಲಿ ಜನ ಮನೆಯಿಂದ
ಈ ರೀತಿ ನಡ್ಕೊಳ್ಳೋದು ನಿಮ್ಗೆ
ಆಪರೇಷನ್
ಮಳೆಯಿಂದ
ಈಗ ಸದನ ಹತ್ತು ನಿಮಿಷ ಮುಂದಕ್ಕೆ ಹಾಕಿದ್ದೇನೆ.
ಏನು ಭಾರಿ ಏನ್ ಕೆಲಸ ಮಾಡಿದ್ರೆ ಗೊತ್ತಿದೆ
ಮಳೆಯಿಂದ ಆಗಿರೋ
ಅವ್ರು
ಬಿಡಿ.
ತೊಂದರೆ ಬಗ್ಗೆ ಜನ ಕೇಳ್ತಾ ಇದ್ದಾರೆ.
ಹೇಳಿದ್ಕೆ ನಾನು ಗೌರವ ಕೊಟ್ಟಿದ್ದೀನಿ.
ಹೌದು,
ಫೈವ್ ಮಿನಿಟ್ಸ್, ಹತ್ತು ನಿಮಿಷ ಮುಂದೆ.
ನಿಮಗೆ ಮಳೆ, ಅದರಿಂದ ರೈತರಿಗಾಗಿರೋ ತೊಂದರೆ ಇದ್ಯಾವುದು ಬೇಕಾಗಿಲ್ಲ ನಿಮ್ಗೆ.
ಭಾರಿ ಪರಿಹಾರ ಕೊಟ್ಟಿದ್ದೀರಾ, ಭಾರಿ ಜನ ಕೆಲಸ ಮಾಡಿ.